ವಾಲ್ಮೀಕಿ ನಿಗಮದಿಂದ ನೂರ ಎಂಬತ್ತೇಳು ಕೋಟಿ ಒಂದು ಹಗರಣ ಇದೆಲ್ಲ ತುಂಬ ದೊಡ್ಡ ಹಗರಣ. ಅದರ ಜೊತೆಗೆ ಮೂಡ ಹಗರಣ ಕೂಡ ಏನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಈ ಒಂದು ಮೂಡ ಹಗರಣ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಕೋಟಿಗಳಷ್ಟು ದೊಡ್ಡ ಹಗರಣ. ಇವತ್ತು ಇವೆರಡು ಹಗರಣದಲ್ಲಿ ಒಂದು ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ. ಈ ಮೂಡ ಹಗರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂಡಾ ಮುಚ್ಕೊಂಡು ಹೋಗುತ್ತಂತಂದರೆ ಈ ಒಂದು ವೇದಿಕೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದರ ಇದರ ಜೊತೆಗೆ ಇದರ ಜೊತೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಬರೀ ನಾಗೇಂದ್ರ ಅವರೊಂದೇ ಭಾಗಿಯಾಗಿಲ್ಲ, ಇಡೀ ಸರ್ಕಾರ ಅಂದರೆ ಭಾಗಿಯಾಗಿದೆ ಹಗರಣದಲ್ಲಿ. ಇವತ್ತು ನೂರ ನೂರ ಎಂಬತ್ತೇಳು ಕೋಟಿ ಹಗರಣವನ್ನು ಕಾಂಗ್ರೆಸ್ ಸರ್ಕಾರದ ಹದಿನೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೀಸಲು ಕ್ಷೇತ್ರಗಳಲ್ಲಿ ಹದಿನೇಳು ಹದಿನೈದು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ. ಇವತ್ತು ಒಬ್ಬರೇ ಒಬ್ಬರು ಕೂಡ ತುಟಿ ಪಿಟ್ಕಂತಿಲ್ಲ. ಯಾಕೆ? ಅವ್ರಿಗೆ ಏನಾದರೂ ಹೈಕಮಾಂಡ್ ಮೇಲೆ ಏನು ಭಯ ಇದೆನಾ? ಅವ್ರಿಗೆ ಸಮಾಜ ಬೇಕಾಯ್ತಾ ಅಥವಾ ಪಾರ್ಟಿ ಬೇಕಾಯ್ತಾ? ಇವತ್ತು ನೀವು ಹದಿನೈದು ಜನ ಗೆದ್ದಿರೋದು ಒಂದು ಎಸ್ ಟಿ ಮೀಸಲಾತಿ ಅಡಿಯಲ್ಲಿ ನೀವು ಗೆದ್ದಿರೋದು. ನಿಮಗೆ ಸಮಾಜದ ಬಗ್ಗೆ ಕಿಂಚಿತ್ತು ಏನಾದರೂ ಗೌರವ ಇದ್ದಿದ್ರೆ, ಸಮಾಜದ ಬಗ್ಗೆ ಕಾಳಜಿ ಇದ್ದಿದ್ರೆ ನೀವು ಅಧಿವೇಶನದಲ್ಲಿ ಧ್ವನಿ ಎತ್ತಂಥ ಕೆಲಸ ಮಾಡಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಬರ್ತಕ್ಕಂಥ ಕೆಲಸ ನೀವು ಮಾಡಬೇಕು ಮೊದಲನೇದಾಗಿ. ನೀವು ಒಂದು ವೇಳೆ ನೀವು ಸಿದ್ದರಾಮಯ್ಯ ವಿರುದ್ಧ ಅಥವಾ ನಿಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇಷ್ಟು ದೊಡ್ಡ ಮಟ್ಟ ಹಗರಣ ಆದರೂ ಕೂಡ ಹದಿನೈದು ಶಾಸಕರು ನೀವೇನು ಭಾಗಿಯಾಗಿದ್ರಿ ಹಗರಣದಲ್ಲಿ? ನೀವು ಭಾಗಿಯಾಗಿದ್ದಪ್ಪ ಅಂದ್ರೆ ಮೌನಂ ಸಮ್ಮತಿ ಲಕ್ಷಣ ಅಂತಂದ್ರೆ ನೀವು ಭಾಗಿಯಾಗಿದ್ರಿ ಅಂತಲೇ ಅರ್ಥ. ನೀವು ಭಾಗಿಯಾಗಿಲ್ಲ ಅಂದ್ರೆ ಯಾಕೆ ಪತ್ರಿಕೆಯಲ್ಲಿ ಅಥವಾ ಮಾಧ್ಯಮ ಹೇಳಿಕೆಯಲ್ಲಿ ಬಹಿರಂಗ ಹೇಳಿಕೆ ಕೊಟ್ರಿ ನೀವು? ನಮಗೆ ಈ ವಾಲ್ಮೀಕಿ ಹಗರಣಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಯಾಕೆ ಹದಿನೈದು ಜನ ನೀವು ಭಾಗವಹಿಸಿ ಅಂದ್ರೆ ಸುಮ್ಮನೆ ಕೂತಿದ್ರಿ ನೀವು? ಇದರ ಜೊತೆಗೆ ನಮ್ಮ ವಾಲ್ಮೀಕಿ ಮಠದ ಸ್ವಾಮೀಜಿಗಳು ಕೂಡ ನಾನು ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ. ಇವತ್ತು ನಮ್ಮ ಒಂದು ಸಮಾಜಕ್ಕೆ ವಾಲ್ಮೀಕಿ ಸ್ವಾಮೀಜಿಗಳ ಕೊಡುಗೆ ಅಪಾರವಾಗಿದೆ, ಅವರ ಕೊಡುಗೆ ತುಂಬ ಅನ್ಯೋನ್ಯವಾಗಿದೆ. ಇವತ್ತು ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗಬೇಕಂತಂದರೆ ನಮ್ಮ ಸ್ವಾಮೀಜಿಗಳು ಅಹೋ ಅಹೋರಾತ್ರಿ ಧರಣಿ ಕುಂತು ಮಳೆ ಲೆಕ್ಕಿಸದೆ ಸುಮಾರು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ತಿಂಗಳುಗಟ್ಟಲೆ ಒಂದು ಧರಣಿಯನ್ನು ಮಾಡಿ ಮೀಸಲಾತಿಯನ್ನು ಇವತ್ತು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದರೆ, ಈ ಒಂದು ನೂರ ಎಂಬತ್ತೇಳು ಕೋಟಿ ಹಗರಣ ಭ್ರಷ್ಟ ಒಂದು ಹಗರಣ ನಡೀತಿದೆ, ತಾವು ಸ್ವಾಮೀಜಿಗಳು ಈ ಒಂದು ಹಗರಣದ ವಿರುದ್ಧ ತಾವು ಮಾತುಗಳನ್ನಾಡಿ ಇದರ ವಿರುದ್ಧ ತಾವು ಪ್ರತಿಭಟನೆ ಮಾಡಲೇಬೇಕಂತಂದೇಳಿ ನಾನು ಸ್ವಾಮೀಜಿಗಳನ್ನು ಮನವಿ ಮಾಡ್ತಾಯಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಗೇಂದ್ರ ಅವರು ಒಂದೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿಲ್ಲ. ಬಸವರಾಜ ಬಸವರಾಜ ದದ್ದಲ್ಲು, ಶರಣಪ್ರಕಾಶ್ ಪಾಟೀಲು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರ ಒಂದು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಆರ್ಥಿಕ ಒಂದು ಇಲಾಖೆ ಮಾನ್ಯ ಸಿದ್ದರಾಮಯ್ಯನವರ ಕೈಯಲ್ಲಿದೆ, ಅವರ ಅಧೀನದಲ್ಲಿದೆ. ಅವರ ಒಂದು ಅನುಮತಿ ಇಲ್ದಲೆ, ಯಾಕಂದ್ರೆ ಇಷ್ಟು ದೊಡ್ಡ ಹಗರಣ ಆಗಕ್ಕೆ ಸಾಧ್ಯನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.